ನೆಲ ಜಲ ಭಾಷೆ ಅಂದ್ರೆ ಕರವೇ ನಾರಾಯಣ ಗೌಡ ಸಿಡಿದು ನಿಲ್ತಾರೆ. ಇದೀಗ ಅನ್ಯ ಭಾಷಿಕರ ಮೇಲೆ ತೊಡೆ ತಟ್ಟಿ ನಿಂತಿದ್ದಾರೆ. ಗಾಂಚಲಿ ಬಿಡಿ, ಕನ್ನಡ ನಾಮಫಲಕ ಹಾಕಿ ಅಂತ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಕನ್ನಡ ನಾಮಫಲಕ ಹಾಕದ ಉದ್ದಿಮೆದಾರರ ವಿರುದ್ಧ ಹೋರಾಟಕ್ಕಿಳಿದಿದ್ದಾರೆ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದೆಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆ ಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ.
ಗಾಂಚಲಿ ಬಿಡಿ, ಕನ್ನಡ ನಾಮ ಫಲಕ ಹಾಕಿ. ಕನ್ನಡ ವಿರೋಧಿಗಳಿಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟ ಕರವೇ. ಗಾಂಚಲಿ ಬಿಡಿ, ಕನ್ನಡ ನಾಮ ಫಲಕ ಹಾಕಿ. ಇದೇ ಲಾಸ್ಟ್, ಇದೇ ಫೈನಲ್ ವಾರ್ನಿಂಗ್. ಸಿಂಧಿ, ಗುಜರಾತಿ, ಮಾರ್ವಾಡಿಗಳಿಗೆ ಕರವೇ ಡೆಡ್ ಲೈನ್ ಕೊಟ್ಟಿದೆ.
ಹಾಗಾಗಿ ಹೇಳ್ತಾ ಇದ್ದೀನಿ, ಗಾಂಚಲಿ ಬಿಟ್ಟು ಕನ್ನಡವನ್ನು ಹಾಕೋದ್ ಕಲಿ. ಹಂಗೆ ಗಾಂಚಲಿ ಬಿಟ್ಟು ನಿನ್ ದಿಮಾಕ್ ಇದ್ರೆ, ನಿನ್ ಅಹಂಕಾರ ಇದ್ರೆ ನೀನು ಮಹಾರಾಷ್ಟ್ರದಲ್ಲಿ ಇಟ್ಕೋ, ಇದು ಕರ್ನಾಟಕ.
ಕನ್ನಡ ನೆಲ ಜಲ ಭಾಷೆಗಳಿಗೆ ಹಲವು ದಶಕಗಳಿಂದ ಹೋರಾಟ ಮಾಡ್ತಾ ಬಂದಿರುವ ಕರವೇ ನಾರಾಯಣಗೌಡ ಅನ್ಯ ಭಾಷಿಗರ ವಿರುದ್ಧ ಸಿಡಿದೆದ್ದಿದ್ದಾರೆ. ಕನ್ನಡವನ್ನ ಕಡೆಗಣಿಸಿ ಅನ್ಯ ಭಾಷೆಯ ಫಲಕವನ್ನ ಅಳವಡಿಸಿರುವ ರಾಜಧಾನಿಯ ಉದ್ದಿಮೆದಾರರ ವಿರುದ್ಧ ತೊಡೆ ತಟ್ಟಿದ್ದಾರೆ. ಬೆಂಗಳೂರಿಗೆ ಬಂದ ಸಿಂಧಿ, ಗುಜರಾತಿ, ಮಾರ್ವಾಡಿಗರಿಗೆ ಉದ್ಯಮದ ಬೋರ್ಡ್ಗಳಲ್ಲಿ ಶೇಕಡ 60ರಿಂದ 70% ಬೋರ್ಡ್ಗಳು ಕನ್ನಡ ಭಾಷೆಯಲ್ಲಿ ಇರಲೇಬೇಕು ಅಂತ ಕಾನೂನು ಇದ್ರೂ ಪಾಲಿಸುತ್ತಿಲ್ಲ. ಹಿಂದಿ, ಇಂಗ್ಲಿಷ್ ಬಲವಂತವಾಗಿ ಹೇರ್ತಾ ಇರುವ ಉದ್ದಿಮೆದಾರರಿಗೆ ಹೆದರೋ ಮಗ ಅಲ್ಲ, ಹೆದರಿಸೋ ಮಗ ನಾನು ಅಂತ ಎಚ್ಚರಿಕೆ ನೀಡಿದ್ದಾರೆ.
ನಾನು ಜೈಲಿಗೆ, ಲಾಠಿ ಹೇಟಿಗೆ, ಗೋಲಿಬಾರ್ಗೆ ಎದ್ರೋ ಮಗ ಅಲ್ಲ, ಎದ್ರೋ ಮಗ ಅಲ್ಲ, ಎದುರಿಸೋ ಮಗ ನಾನು. ಹಾಗಾಗಿ ಮಾಲ್ ಉಳಿಸ್ಕೊ ನೀನು. 27ನೇ ತಾರೀಕು ಆ ಮಾಲ್ನ, ನಿಂದು ಎರಡು ಮಾಲಿದೆ, ಫಿನಿಕ್ಸ್ ಅಂತ ಒಂದು ಮಾಲು, ಮಾಲ್ ಆಫ್ ಏಷ್ಯಾ ಅಂತ ಎರಡು ಮಾಲ್ ಇದೆಯಲ್ಲ, ನೋಡು ಅವತ್ತು 27ನೇ ತಾರೀಕು.
ಇದೇ ವೇಳೆ ಮಾಲ್ ಆಫ್ ಏಷ್ಯಾ ಸೇರಿದಂತೆ ಬೆಂಗಳೂರಿನ ಅನ್ಯ ಭಾಷಿಗರ ಮಾಲ್, ಹೋಟೆಲ್, ಅಂಗಡಿಗಳ ವಿರುದ್ಧ ಮುಂದಿನ ವಾರ 27ರಂದು ಬೃಹತ್ ಪ್ರತಿಭಟನೆ ನಡೆಸಲು ಕರವೇ ನಿರ್ಧರಿಸಿದೆ. 30,000ಕ್ಕೂ ಹೆಚ್ಚಿನ ಕಾರ್ಯಕರ್ತರ ಜೊತೆ ಸಾದಹಳ್ಳಿ ಗೇಟ್ನಿಂದ ಯಲಹಂಕ ರಸ್ತೆ, ಏರ್ಪೋರ್ಟ್ ರೋಡ್, ಎಂಜಿ ರಸ್ತೆ, ಬ್ರಿಗೇಡ್ ರೋಡ್, ಚಿಕ್ಕಪೇಟೆ, ಗಾಂಧಿನಗರದ ಮೂಲಕ ಫ್ರೀಡಂ ಪಾರ್ಕ್ ವರೆಗೆ ಬೃಹತ್ ಜಾಥಾ ನಡೆಸಲು ತೀರ್ಮಾನಿಸಿದ್ದಾರೆ.
ನಡೆಯುವಂತ ಹೋರಾಟ ಇದೆಯಲ್ಲ, ಬಹುಶಃ ಮತ್ತೊಂದು ಗೋಕಾಕ್ ಚಳುವಳಿಯ ನೆನಪನ್ನ ಕನ್ನಡಿಗರಿಗೆ ತಂದುಕೊಡುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ಕೇವಲ ಬೆಂಗಳೂರಿಗೆ ಸೀಮಿತವಾದ ಹೋರಾಟ ಅಲ್ಲ ಇದು. 31 ಜಿಲ್ಲೆ, 224 ವಿಧಾನಸಭಾ ಕ್ಷೇತ್ರದಲ್ಲೂ ಈ ಚಳುವಳಿಯನ್ನು ತಗೊಂಡು ಹೋಗಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ರಾಜಧಾನಿ ಬೆಂಗಳೂರಲ್ಲಿ ಕನ್ನಡವೇ ಕಿಂಗ್. ಕನ್ನಡ ಬೋರ್ಡ್ ರೂಲ್ಸ್ ಮೀರಿದ್ರೆ ಲೈಸೆನ್ಸ್ ರದ್ದು. ಪಾಲಿಕೆ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ನೇತೃತ್ವದಲ್ಲಿ ಕರವೇ ನಾರಾಯಣಗೌಡ ಬಣ ಮಹತ್ವದ ಸಭೆ ನಡೆಸಿತು. ಈ ಸಂದರ್ಭದಲ್ಲಿ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಉದ್ದಿಮೆದಾರರು ಕಡ್ಡಾಯವಾಗಿ ಕನ್ನಡ ಭಾಷೆಯ ನಾಮಫಲಕ ಅಳವಡಿಸಬೇಕು, ಇಲ್ಲವಾದಲ್ಲಿ ಕ್ರಮ ತೆಗೆದುಕೊಳ್ಳುವಂತೆ ಅಧಿಕಾರಿಗಳಲ್ಲಿ ಒತ್ತಾಯ ಮಾಡಿದರು. ಬಳಿಕ 2024ರ ಫೆಬ್ರವರಿ ಅಂತ್ಯದೊಳಗೆ ಎಲ್ಲ ಅನ್ಯ ಭಾಷೆಯ ಉದ್ದಿಮೆದಾರರು ಕಡ್ಡಾಯವಾಗಿ ನಾಮಫಲಕ ಹಾಕಬೇಕು, ಇಲ್ಲವಾದಲ್ಲೇ ಲೈಸೆನ್ಸ್ ರದ್ದು ಮಾಡುವುದಾಗಿ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ತಿಳಿಸಿದರು.
ಮಾಲ್ಗಳಿಗೆ ವಿಶೇಷವಾದ ತಾಕೀತನ್ನು ನೀಡ್ತಾ ಇದ್ದೇವೆ. ಈಗಾಗಲೇ ದೊಡ್ಡ ದೊಡ್ಡ ಮಾಲ್ಗಳು ಏನಿವೆ ಅವರಿಗೆ ಕರೆದು ಅದಕ್ಕೆ ಫೆಬ್ರವರಿ 28 ಅಲ್ಲ, ಅವರಿಗೆ ಈಗಲೇ ಕರೆದು ಮಾತಾಡಿಕೊಂಡು ಸರಿ ಮಾಡಲಿಲ್ಲ ಅಂದರೆ ಅವರ ಮೇಲೆ ಈಗಲೇ ಕ್ರಮ ಕೈಗೊಳ್ಳಬೇಕಾಗಿರುತ್ತೆ. ಅದು ತಗೊಳ್ತೇವೆ, ಅವರಿಗೆ ಮಾತಾಡ್ತೀವಿ. ಮಾತಾಡಿಕೊಂಡು 28 ಫೆಬ್ರವರಿಗೆ ಟೈಮ್ ಅವರಿಗೆ ಕೊಡಲಿಕ್ಕೆ ಆಗಲ್ಲ, ಅವರಿಗೆ 15-20 ದಿವಸ ಟೈಮ್ ಕೊಡ್ತೀವಿ.
ಕನ್ನಡದ ನಾಮಫಲಕವನ್ನ ಕಡೆಗಣಿಸುವವರ ವಿರುದ್ಧ ಕರವೇ ಸಮರ ಸಾರಿದ್ದು ಮುಂದಿನ ಬುಧವಾರ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದೆ. ಇತ್ತ ಪಾಲಿಕೆ ಕೂಡ 3 ತಿಂಗಳ ಡೆಡ್ಲೈನ್ ಅನ್ಯ ಭಾಷೆಯ ಉದ್ಯಮದಾರರಿಗೆ ನೀಡಿದ್ದು ಅಡಕತ್ತರಿಯಲ್ಲಿ ಸಿಲುಕಿದ್ದಾರೆ. Metro bureau, BTV news.